ಹತ್ತೇ ನಿಮಿಷ ತಡವಾಗಿ ಬಂದಿದ್ದಕ್ಕೆ ಪ್ರಾಣಾಪಾಯದಿಂದ ಪಾರಾದ ಜೆಸ್ಕಾಂ ಸಿಬ್ಬಂದಿ. ಮಾನ್ವಿನಗರದ ಜೆಸ್ಕಾಂ ಕಚೇರಿಯ ಒಳಭಾಗದಲ್ಲಿಂದು ಚಾವಣಿ ಬಿದ್ದು ಭಾರಿ ಅನಾಹುತದಿಂದ ಸಿಬ್ಬಂದಿ ಪಾರಾಗಿರುವ ಘಟನೆ ಮಂಗಳವಾರ ಬೆಳಿಗ್ಗೆ ಜರುಗಿದೆ.
ವಿಡಿಯೋ ಮಾಡ್ತಿದ್ಯಲ್ಲ, ಕ್ಲೀನಾಗಿ ಗೊತ್ತಾಗ್ತದೆ.
ಒಂದು ಐದು ನಿಮಿಷ ಲೇಟಾಗಿ ಬಂದನ್ ಸರಿಯಾಗದ.
ಸ್ವಲ್ಪ ಮಾಡ್ಕೊಂಬ, ಐದು ಸೆಕೆಂಡ್.
ಇದು ರಾಘಣ್ಣನ ಕೌಂಟ್ರು. ರಾಘಣ್ಣ ಕೌಂಟ್ರು ಇಲ್ಲಿ
ಅವ್ನು ಹೊಡೆದ ಮಾಡ್ಲಿಲ್ಲ ಅವನು.
ಕೆಲವೇ ಕ್ಷಣದಲ್ಲಿ.
ವಿದ್ಯುತ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವವರಿಗೆ ಇರುವಂತಹ ಸುಮಾರು ಐವತ್ತು ವರ್ಷಗಳ ಹಳೆಯ ಮನೆಗಳು ಮಳೆಗಾಲದಲ್ಲಿ ಸೋರುತ್ತಿರುವ ಕಾರಣ ಕ್ವಾರ್ಟರ್ಸ್ನಲ್ಲಿರುವ ಮನೆಗಳು ಶಿಥಿಲಾವಸ್ಥೆಗೆ ಬಂದಿದ್ದರಿಂದ ಕೆಪಿಟಿಸಿಎಲ್ ವತಿಯಿಂದ ಅಂದಾಜು ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ಲಾಸ್ಟರ್ ಮತ್ತು ಸುಣ್ಣ ಬಣ್ಣದ ಜೊತೆಗೆ ಜೆಸ್ಕಾಂ ಕಚೇರಿಯಲ್ಲಿಯೂ ಸಹ ಹಳೆಯ ಕೊಠಡಿ ದುರಸ್ತಿ ಕಾಮಗಾರಿ ಕೈಗೊಂಡು ಒಂದು ವರ್ಷ ಗತಿಸಿದೆ. ಆದರೆ ಮಂಗಳವಾರ ಬೆಳಿಗ್ಗೆ ಜೆಸ್ಕಾಂ ಕ್ಯಾಶ್ ಕೌಂಟರ್ ಒಳಭಾಗದ ಚಾವಣಿಗೆ ಮಾಡಿರುವಂತಹ ಪ್ಲಾಸ್ಟರ್ ಸಿಮೆಂಟ್ ಪದರ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಕ್ಯಾಶ್ ಕೌಂಟರ್ಗೆ ಕೂಡುವ ಸಿಬ್ಬಂದಿ ರಾಘವೇಂದ್ರ ಎನ್ನುವರು ಕರ್ತವ್ಯಕ್ಕೆ ಕೇವಲ ಹತ್ತು ನಿಮಿಷ ತಡವಾಗಿ ಬಂದಿದ್ದಕ್ಕೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ದುರ್ಘಟನೆಯಿಂದ ತಾಂತ್ರಿಕ ವಸ್ತುಗಳು ಹಾನಿಯಾಗಿವೆ. ಆದರೆ ಐವತ್ತು ವರ್ಷಗಳ ಚಾವಣಿ ಕುಸಿತದಿಂದ ಆಗಬಹುದಾದ ಅನಾಹುತ ತಪ್ಪಿದ್ದಕ್ಕೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿರುವ ಸಿಬ್ಬಂದಿಗಳು ಇಂತಹ ಶಿಥಿಲ ಕಟ್ಟಡದಲ್ಲಿ ಕರ್ತವ್ಯ ನಿರ್ವಹಿಸಲು ಭಯಭೀತರಾಗಿದ್ದಾರೆ. ಇನ್ನಾದರೂ ಕೆಪಿಟಿಸಿಎಲ್ ಮೇಲಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಿದೆ.